ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ನಾವು ಗೆಲ್ಲಬೇಕು ಅಂದರೆ ಈ ಐದು ವಿಷಯಗಳನ್ನ ಯಾರ ಹತ್ರನೂ ಶೇರ್ ಮಾಡಬಾರ್ದು. ಯಾವುದಪ್ಪ ಈ ಐದು ವಿಷಯಗಳು ಅಂತ ಹೇಳ್ತೀರಾ? ಏಕೆಂದರೆ ಜೀವನದಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆದಂಥ ಕಷ್ಟಗಳು, ದುಃಖಗಳು, ನೋವುಗಳು ಇದನ್ನೆಲ್ಲ ಮೆಟ್ಟು ನಿಂತಾಗಲೇ ನಾವು ಸಾಧನೆ ಮಾಡೋದು ನಿಜವಾದ ಸಾಧನೆ ಅಂತಲೇ ಹೇಳ್ಬೋದು. ಅದರಲ್ಲಿ ಫಸ್ಟ್ ಒಂದು ಬಂದು ನಿನ್ನ ನೋವುಗಳನ್ನ ಮತ್ತು ಹಾಗೂ ದುಃಖ. ಯಾಕಂದರೆ ನಿಮ್ಮ ನೋವುಗಳನ್ನ ಯಾರೊಂದಿಗೂ ಹಂಚ್ಕೋಬೇಡಿ. ಫಸ್ಟ್ ಒನ್ ಬಂದು ಇಲ್ಲಿ ನೋವಿಗೆ ಯಾರೂ ಸ್ಪಂದಿಸೋದಿಲ್ಲ, ಆದರೆ ನಮ್ಮ ದುಃಖನ ನೋಡಿ ನಗಾಡೋರೇ ಜಾಸ್ತಿ. ನಿನ್ನ ನೋವು ಅಂತ ಯಾರ ಹತ್ರನಾರು ಶೇರ್ ಮಾಡ್ಕೊಳ್ಳಿ, ಖಂಡಿತ ಅದಕ್ಕೆ ಸ್ಪಂದನೆಯೇ ಇಲ್ಲ, ಹೌದಾ ಹೌದಾ ಅಂತ ಹೇಳ್ತಾರೆ. ಹಾಗೆ ದುಃಖಗಳನ್ನ ಹೇಳ್ಕೊಂಡ್ರೆ ನಗಾಡ್ತಾರೆ, ನಗಾಡಿಕೊಂಡು ಟೀಕೆ ಮಾಡೋದು, ಅವ್ನು ಕಷ್ಟದಲ್ಲಿದ್ದಾನೆ ಅಂತಂದ್ಬಿಟ್ಟು ಇದು ಮಾಡ್ತಾರೆ. ಯಾಕಂದರೆ ದುಃಖನೂ ಹಾಗೆ ಕಷ್ಟಗಳನ್ನು ನಾವು ಹೇಳ್ಕೊಬಾರ್ದು. ಹೇಳ್ಕೊಳ್ದಷ್ಟು ನಮಗೆ ಅವರು ಯಾವಾಗಲೂ ನಮ್ಮ ಕಾಲು ಎಳಿತಾರೆ, ನಮ್ಮನ್ನು ಅಪಹಾಸ್ಯ ಮಾಡ್ತಾರೆ, ನಮ್ಮ ನೋಡಿ ನಗಾಡ್ತಾರೆ. ಇದೇ ಅಂದರೆ ನಮ್ಮ ಇನ್ನಷ್ಟು ನೋವುಗಳನ್ನ ನಾವು ನಮಗೆ ಅವ್ರು ಕೊಡ್ತಾರೆ. ಹಾಗೆ ನಿನ್ನ ಕಷ್ಟಗಳು ಅಷ್ಟೇ, ಕಷ್ಟಗಳನ್ನ ಅಷ್ಟೇ ಯಾರೊಂದಿಗೂ ನಾವು ಹೇಳ್ಕೊಬಾರ್ದು ನಮಗೆ ಕಷ್ಟ ಇದೆ ಅಂತ. ಯಾಕಂದರೆ ಈ ಪ್ರಪಂಚ ಏನು ಅಂದರೆ, ಈಗ ಕಷ್ಟ ಇದೆ ಅಂತ ನಾವು ಹೇಳಿದ ತಕ್ಷಣ ನಮ್ಮಿಂದ ದೂರ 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 ನಿಂತ್ಕೋತಾರೆ, ಸ್ಪಂದಿಸಲ್ಲ, ನಮ್ಮ ಕಷ್ಟಕ್ಕೆ ಸ್ಪಂದಿಸಲ್ಲ, ಇನ್ನಷ್ಟು ಕಷ್ಟಗಳನ್ನ ಅವರು ಕೊಡ್ತಾರೆ. ಆಗ ಕಷ್ಟಪಟ್ಟಾಗ ನಾವು ಇಷ್ಟಪಟ್ಟವ್ರನ್ನೂ ಬಿಡಬಾರ್ದು. ಏಕೆಂದರೆ ಕಷ್ಟ ಆಗಿದೆ ಅಂದಾಗ ನಾವು ಇಷ್ಟಪಟ್ಟವ್ರನ್ನ ಬಿಟ್ಟರೆ ಅದಕ್ಕೆ ಮರ್ಯಾದೆ ಇರಲ್ಲ. ಹಾಗೆ ಯಾವತ್ತಾದ್ರೂ ಮುಂದೊಂದು ದಿನ ನಮಗೆ ನಿಜವಾಗ್ಲೂ ಖುಷಿ ಸಂತೋಷ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡು ಕಷ್ಟಪಟ್ಟಿದ್ದಕ್ಕೆ ಫಲ ಅನ್ನೋದು ದೇವರು ಕೊಟ್ಟೇ ಕೊಡ್ತಾನೆ. ಎರಡನೇದು ಇದು ಬಂದು ಮೂರನೇದು ನಿನ್ನ ಗುರಿ. ನೀನು ಗುರಿ ಮುಟ್ಟಬೇಕಾದ್ರೆ ನಿನ್ನ ಕನಸಿನ ಬಂದು ಬಗ್ಗೆ ಯಾರೊಂದಿಗೂ ಚಿಂತೆ ಮಾಡಬಾರ್ದು. ನೀವು ಇಂಥದನ್ನ ನಾನು ಮುಂದೆ ಹೆಜ್ಜೆ ಇಟ್ಟಿದ್ದೀನಿ ಅಂತ ಯಾರ ಹತ್ರನೂ ನೀವು ಶೇರ್ ಮಾಡ್ಕೋಬೇಡಿ. ಯಾಕಂದರೆ ನಾನು ಇಂಥ ದಾರೀಲಿ ಹೋಗ್ತಾಯಿದ್ದೀನಿ, ಈ ಥರ ನಾನು ಕೆಲಸ ಮಾಡ್ತಾಯಿದ್ದೀನಿ, ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು ಅಂತ ನೀವು ಒಬ್ಬರ ಹತ್ರ ನೀವು ಶೇರ್ ಮಾಡಿಕೊಂಡ್ರೆ ಅದಕ್ಕೆ ಅಡ್ಡಿ ಅಂತಗಳು, ಏ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳೋ ಮಂದಿನೇ ಜಾಸ್ತಿ. ಅವನು ಗುರಿ ಮುಟ್ತಾ ಇದ್ದಾನೆ, ಅವನಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ಳೋಣ ಅನ್ನೋದು ಯಾರ ಒಂದು ಮನಸ್ಥಿತಿನೂ ಇರಲ್ಲ. ಅವನ ಕಾಲು ಎಳೆದು ಬೀಳಿಸ್ಬೇಕು ಅನ್ನೋ ಮನಸ್ಥಿತಿಗಳೇ ತುಂಬ ಜನದಿರುತ್ತೆ. ಹಾಗಾಗಿ ನಾನು ಹೇಳೋದು ಅಂದರೆ, ನಾವು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಆದರೆ ಯಾರ ಹತ್ರನೂ ಹೇಳಬಾರ್ದು. ಗುಟ್ಟು ಗುಟ್ಟಾಗಿ ಮಾಡಿ ಸಾಧನೆ ಮಾಡಿ ತೋರಿಸ್ತೀವಲ್ಲ ನೋಡಿ, ಅದೇ ಒಂದು ನಿಜವಾದ ಸಾಧನೆ. ಯಾಕಂದರೆ ದಾರಿ ತಪ್ಪಿಸ್ತಾರೆ ನಮ್ಮನ್ನು. ಎಷ್ಟೆಲ್ಲ ನಾವು ಹೋಗ್ಬೇಕು, ಈಗ ಒಂದು ಸ್ಟ್ರೈಟಾಗಿ ದಾರೀಲಿ ಹೋಗ್ತಾಯಿದ್ದೀವಿ ಅಂದರೆ ಖಂಡಿತ ನಮ್ಮನ್ನ ದಾರಿ ತಪ್ಪ ತಪ್ಪಿಸೋ ಕೆಲಸಗಳೇ ಜನ ಮಾಡೋದು ಜಾಸ್ತಿ. ಹಾಗಾಗಿ ನೀನು ಮಾಡ್ತಿರೋ ಗುರಿ ಕಡೆ ಖಂಡಿತ ಯಾರಿಗೂ ಹೇಳೋಕೆ ಹೋಗ್ಬೇಡ. ಅದು ಫಲ ಸಿಕ್ಕಿದ್ಮೇಲೆ ಶೇರ್ ಮಾಡು, ಅದು ಆಗೋ ಸಂತೋಷನೇ ಬೇರೆ. ಯಾಕಂದರೆ ಅಡೆ ಅಡಚಣೆಗಳು ಎಲ್ಲ ಇರುತ್ತೆ ನಮಗೆ, ನಮ್ಮ ಮುಂದೆ ಹಾದಿ ಯಾರೂ ಕೊಡೋಲ್ಲ. ಅದೃಷ್ಟ ಅನ್ನೋದು ನಮ್ಮ ಜೊತೇಲಿದ್ದರೆ ಖಂಡಿತ ನಾವು ಗೆದ್ದೇ ಗೆಲ್ತೀವಿ. ಒಂದಲ್ಲ ಒಂದರಿಂದಾದ್ರು ನಾವು ಗೆದ್ದು ಸೋತು ಸೋತ್ತೀವಿ. ಒಂದ್ಸಲ ಸೋತು ಹೋದ್ವಿ ಅಂದ ತಕ್ಷಣ ಆಗಲ್ಲ, ಇನ್ನೊಂದ್ಸಲ ಗೆದ್ದೇ ಗೆಲ್ತೀವಿ. ಭಗವಂತನ ದಯೆ ನಮ್ಮ ಜೊತೆ ಇದ್ದೇ ಇರುತ್ತೆ. ನೆಕ್ಸ್ಟ್ ಒಂದು, ನಾಲ್ಕನೇದು, ನಿನ್ನ ಬಡತನ. ನಮ್ಮ ಬಡತನನ ಯಾರೊಂದಿಗೂ ಹೇಳ್ಕೊಬಾರ್ದು. ನಾವು ಗಂಜಿ ಕುಡಿದ್ರೂ ನಾವು ಏನು ಅನ್ನಬೇಕು ಅಂತಂತಂದರೆ ಚಿತ್ರಾನ್ನ ತಿಂದಿದ್ದೀವಿ ಅನ್ನೋ ರೇಂಜಿಗೆ ನಾವು ಇರಬೇಕು. ಯಾಕಂದರೆ ಬಡತನನ ನೋಡಿ ಹೈ ಹೀಯಾಳಿಸೋರು ಜಾಸ್ತಿ ಜಾಸ್ತಿ ಜನ, ಸ್ನೇಹಿತರೇ ಆಗಲಿ ಯಾರೇ ಆದರೂ ಅಷ್ಟೇ, ಬಡಸ್ತನ ಇದ್ದಾಗ ಗೆಳೆಯರನ್ನ ಬಿಟ್ಕೊಡ್ಬಾರ್ದು ನಾವು. ಮತ್ತು ಹಾಗೆ ಆಡ್ಕೊಳ್ಳೋರ ಮುಂದೆ ನಮ್ಮ ಒಂದು ನಾವೇ, ಯಾಕಂದರೆ ನಾವು ನಮ್ಮನೆ ಕಷ್ಟ ನಮಗೆ ಮಾತ್ರ ಗೊತ್ತಿದೆ ಅವರಿಗೆ ಖಂಡಿತ ಗೊತ್ತಿರಲ್ಲ. ಬಡತನನ ನೋಡಿಕೊಂಡು ಹೀಯಾಳಿಸೋರೇ ಜಾಸ್ತಿ. ಅಯ್ಯ ಅವ್ನಿಗೇನಿಲ್ಲ ಅಂತೆ, ಅದಂತೆ ಇದಂತೆ ಹೀಯಾಳಿಸೋ ಮಂದಿಗಳೇ ಜಾಸ್ತಿ ಇರ್ತಾರೆ ವಿನಃ ನಮ್ಮನ್ನು, ಏಕೆಂದರೆ ದುಡ್ಡಿದ್ದವರು ಇದು ಏನು ಬೇಕಾದ್ರೂ ಮಾಡ್ತಾರೆ ಅಂತ. ಬಡವ ನೀನು ಏನು ಮಾಡಿದ್ರೂ ಬಡತನನ ತುಂಬ ಜನ ಅಳೀತಾರೆ. ಸ್ವಲ್ಪ ಮೇಲಿದ್ದರೆ ಖಂಡಿತ ಬಡತನನ ಅಳೀತಾರೆ. ಅದು ಕಷ್ಟಗಳಿಗೆ ನಮ್ಮ ಕಷ್ಟ ಇದೆಯಲ್ಲ, ಅದನ್ನು ಮುಕ್ತಿ ಸಿಗೋವರೆಗೂ ನಾವು ನಮ್ಮ ಬಡತನನ ನಾವು ಹೇಳ್ಕೊಬಾರ್ದು. ನಾವೇನಂದರೆ ಹಾಕೋ ಬಟ್ಟೇಲಿ ನಮ್ಮನ್ನು ಬಡತನ ಅಳೀತಾರೆ. ಮತ್ತು ನಮ್ಮ ಮನೆಯೊಳಗೆ ಏನು ಕಷ್ಟಪಡ್ತೀವಿ ನಾವು, ಏನಂದರೆ ಗಂಜಿ ಕುಡ್ಕೊಂಡ್ರು ನಾವು ಮೃಷ್ಟಾನ್ನ ತಿಂದಿದ್ದೀವಿ ಅಂದ್ರೇ ಈಗಿನ ಪ್ರಪಂಚದಲ್ಲಿ ಖಂಡಿತ ನಾವು ಒಂದು ಸಮಾಜದಲ್ಲಿ ಬದುಕೋಕ್ಕಾಗೋದು. ನಿನ್ನ ಯಶಸ್ಸಿನ ಗುಟ್ಟು ಐದನೇದು ಬಂದು ಏನಂದರೆ, ನೀನು ಯಶಸ್ಸು ಗುರಿ ಮುಟ್ಟಿ ಯಾರೊಂದಿಗೂ ಹಂಚ್ಕೋಬೇಡಿ. ನಾವು ಯಶಸ್ಸಿನ ಗುಟ್ಟನ್ನು ಯಾರೊಂದಿಗೂ ಹಂಚ್ಕೋಬಾರ್ದು. ಯಾಕಂದರೆ ಅವರು ನಿನ್ನ ನಮ್ಮಂತೆ ಅವರು ಮಾಡೋಕೆ ಹೋಗ್ತಾರೆ, ನಾವು ಯಶಸ್ಸು ಮಾಡ್ತೀವಂತೆ, ಅದನ್ನು ನಮ್ಮನ್ನು ಸೋಲ್ಸೋಕೆ ಕಾಯ್ತಾ ಇರ್ತಾರೆ. ಮತ್ತು ಏನು ಪ್ರತಿಯೊಂದು ಹೆಜ್ಜೆದಲ್ಲೂ ನಮ್ಮನ್ನು ಸೋಲಿಸ್ಬೇಕು ಅಂತ ಕಾಯ್ತಾ ಇರ್ತಾರೆ. ಆವಾಗ ಒಂದು ಹಂತದಲ್ಲಿ ನಾವು ಯಶಸ್ಸು ಆಗಿದ್ವಿ ಅಂದರೆ ಅದನ್ನು ಶೇರ್ ಮಾಡ್ಕೋಬೇಡಿ. ಪ್ರತಿ ಫಸ್ಟ್ನೇ ವಿಷಯದಲ್ಲೇ ನಾವು ಗೆದ್ದಿದ್ದೀವಿ ಅಂದ ತಕ್ಷಣ ಅಷ್ಟೇ ನಮ್ಮ ಗೆಲುವಲ್ಲ, ಇನ್ನು ಮುಂದಕ್ಕೆ ಇನ್ನೂ ಒಂದು ಗೆಲುವಿದೆ. ಮೂರು ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಈ ಥರ ಗೆಲುವಿರುತ್ತೆ. ಈ ಐದನ್ನು ಅನ್ವರ್ಸ್ಕೊಂಡು ನಾವು ಜೀವನದಲ್ಲಿ ಖಂಡಿತ ಇದು ಮಾಡಿಕೊಂಡ್ರೆ ಜೀವನದಲ್ಲಿ ಒಂದು ಗುರಿ ಮುಟ್ಟೇ ಮುಟ್ತೀವಿ, ನಾವು ಸಾಧನೆಗೆ ಒಂದು ಮೆಟ್ಟಿಲಾಗಿರ್ತೀವಿ ಅಂತ ಹೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.